ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel, Puttahalli YouTube ಚಾನಲ್ಗೆ ಸ್ವಾಗತ. ನೋಡಿ, ನಾನು ಮನೆಯೆಲ್ಲ ಮನೆಯಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಒಮ್ ಒಂಬತ್ತು ಗಂಟೆಗೆ ಬಂದೆ ರೀ ಅಂಗಡಿಗೆ. ಬಂದು ಅಂಗಡಿ ಹೆಂಗ್ದೆಲ್ಲ ಕಡೆ ಕಸ ಹುಡುಗಿ, ಇಲ್ಲಿದೆಲ್ಲ ಕಸ ಹುಡುಗಿ, ಹಾಗೆ ಎರಡು ಬ್ಲೌಸ ಕಟ್ ಮಾಡ್ದೀನಿ ರೀ. ಈಗ ಇದು ಒಂದು ಸಾರಿ ಒಳಗಿಂದು, ಇದು ಒಂದು ಬ್ಲೌಸ್ ಕಟ್ ಮಾಡೀನು. ಈ ಸಾರಿ ಈ ಥರ ಐತೆ ನೋಡ್ರಿ. ಇದು ಪಿಕೋ ಹಾಕಬೇಕು. ಇದಕ್ಕೆ ಬೆಲ್ಟ್ ಬಂದೈತ್ರಿ. ಈ ಥರ ಸಾರಿ ಮ್ಯಾಗ ಬ್ಲೌಸಿಗೆ ಬೆಲ್ಟ್ ಬಂದೈತ್ರಿ. ಈ ಬೆಲ್ಟ್ ಏನೈತಿ, ಇದು ಹಿಂಗೆ ಸಿಂಗಲ್ ಐತ್ರಿ. ಇದು ಈ ಥರ ಸಿಂಗಲ್ ಕೊಟ್ಟಾರೆ. ಅವ್ರು ಏನಂದಾರೆ, ಇದನ್ನು ಅದು ಅವ ಕೆವಿ ಭಾಳ ಸಣ್ಣ ಇದ ದಪ್ಪ ಇದ್ದವ್ರಿಗೆ ಆದ್ರೆ ನಡಿತೈತ್ರಿ. ಇದನ್ನು ಅಟ್ಯಾಚ್ ಮಾಡಿ ಇಲ್ಲಿ ಏನೈತಿ, ಈ ಒಂದು ಸೈಡ್ದು ಕಸಿ ತೆಗೆದು ಈ ಸೈಡ ಹಚ್ಚಂದಾರೆ. ಹಿಂಗೆ ಡಬಲ್ ಮಾಡಿಕೊಡ್ರಿ ನನ್ಗೆ, ಹಿಂಗೆ ಹೊಲಿಗೆ ಹಾಕಿ ಅಂತ ಹೇಳ್ಯಾರ ಕೆವಿ. ಒಂದು ಸೈಡ ಮುಂದ್ಗಡೆ ಸೈಡ್ ಅಷ್ಟೇ ಬರ್ಬೇಕತ್ರಿ ಅದು ಬೆಲ್ಟ. ಇದು ಏನೈತಿ ರೌಂಡ್ ಬಂದೈತ್ರಿ, ಎಲ್ಲ ಕಡೆನೂ ಪೂರ ಬಂದೈತ್ರಿ. ಅದಕ್ಕೆ ಮುಂದ್ಗಡೆ ಅಷ್ಟೇ ಬರುವಂಗೆ ಮಾಡಿಕೊಡ್ರಿ. ಕಸಿ ಏನೈತಿ ಎರಡು ಕಡೆ ಸೈಡ ಹಿಂಗೆ ಕಟ್ ಹಚ್ಕೊಡ್ರಿ ಅಂತ ಹೇಳ್ಯಾರೆ. ಅದಕ್ಕೆ ಹೊಲ್ಯಾಕತ್ತಿದ್ದೆ ರೀ. ಕರೆಂಟ್ ಅಂತೂ ಹೋಗ್ಯಾ ಹೋಗಾಕತ್ಬಿಟ್ಟವ್ರೆ. ಇದು ಮಷೀನ್ ಏನೈತಿ ಕರೆಂಟ್ ಮ್ಯಾಗ ಐತ್ರಿ. ನಿನ್ನೆ ಎರಡು ಬ್ಲೌಸ್ ಆಗ್ಬೇಕಾದ್ರೆ ರಗಡ ಐತ್ರಿ. ಹೋ ಲೈಟ್ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಸಾಕು ಸಾಕಾಗಿ ಹೋಗೈತ್ರಿ. ಈ ಮಷೀನ್ ಇಟ್ಕೊಂಡಿದ್ದು ಚಲೋ ಆಯ್ತು ನೋಡ್ರಿ. ಈ ಮಷೀನ ಕಾಲಿಲೇ ತುಳಿದು ಹೊಲಿಬೋದ್ರಿ, ಆದ್ರೆ ಅದ್ರೊಳಗಡೆ ಗೋಳೆ ಹೋಗ್ಯಾವ್ರಿ ಕಾಲಾಗೇನು. ಅದಕ್ಕೆ ಅದು ತುಳ್ಯಾಕ ಬರೋದೇ ಇಲ್ರಿ ನನಗೆ. ಇದು ಮಷೀನ್ ತಂದಾಗಿನೂ ಅಂತೂ ನಾನು ಕಾಲಲ್ಲೇ ತುಳಿದು ಹೊಲ್ದೇ ಇಲ್ರಿ. ಕರೆಂಟ್ ಮ್ಯಾಗ ಜಾಸ್ತಿ ಹೊಲ್ದೇನ್ರಿ, ಅದು ಅದೇ ರೂಢ ಬಿದ್ದುಬಿಟ್ಟೈತ್ರಿ. ಈ ಮಷೀನ ಇನ್ನು ಹೊರಗಡೆ ತೆಗೆದು ಹೊರಗಿಡ್ಬೇಕತ್ತೀನಿ ರೀ. ಇಲ್ಲಿ ಭಾಳ ಸೆಕೆ ಆಗಾಕತ್ತೈತ್ರಿ. ಒಳಗಡೆ ಕೂತಂದ್ರು ಹೊಲ್ಯಾಕೆ ಆಗ್ತಾನೆ ಇಲ್ಲ. ಸ್ವಲ್ಪ ಹಾಗೆ ಕೂತ್ಕೊಂಡ್ರೇ ಕೆಟ್ಟ ಕೆಟ್ಟ ಸಂಕಟ ಆಗ್ತಾಯಿದೆ, ಸೆಕೆ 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 ಆಗಿ. ಇನ್ನು ಮಷೀನು ತುಳಿದು ಅದು ತುಳಿದು ಹೊಲಿಬೇಕಂದ್ರೆ ಆಗಂಗಿಲ್ಲ ಅಂಥೇಳಿ ಈ ಮಷೀನ್ ಏನೈತೆ ನೋಡ್ರಿ, ಇದು ಪಿಕೋ ಮಷೀನ್ ಸೆಟ್ ಮಾಡಿಟ್ಟೇನಲ್ಲ, ಅದು ಪಿಕೋದ ಬಾಡಿ ತೆಗೆದು ಕೆಳಗಿಟ್ಟು ಆ ಕಡೆ ಕೆಳಗಡೆ ಸಣ್ಣ ಅಲ್ಲಿ ಮೂಲೆಯಲ್ಲಿ ಕಾಣ್ತೈತೆ ನೋಡಿರಿ, ಆ ಮಷೀನ್ ಸಿಂಗಲ್ ಪಾಟ ಮಷೀನ್ ಐತಿ. ಕ್ಲಾಸಿಗೆ ಏನು ಬರ್ತಿದ್ರಲ್ಲ ಅವ್ರಿಗೆ ಅವರಿಗೆ ಕೊಡ್ತಾ ಇದ್ದೆ ಅದನ್ನು ಹೊಲಿಲಿಕ್ಕೆ. ಈಗ ನಾನು ಯೂಸ್ ಮಾಡ್ಕೋಬೇಕತ್ತಿ ನೋಡಿರಿ. ಇದು ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ರೀ, ಹಳೇದು ಮಷೀನ್ ಐತಿ. ನಾವು ಈಗ ನಾವು ಕೊಡಕ್ಕೆ ಹೋದ್ರೆ ರೀ ಒಂದು ಸಾವಿರ ಹನ್ನೆರಡು ಹತ್ತು ಸಾವಿರ ಕೊಡ್ತಾರೋ ಎರಡು ಸಾವಿರ ಕೊಡ್ತಾರೋ ಕೊಡ್ತಾರೆ ರೀ, ಅಮೌಂಟ ಮಾರಿಬಿಡ್ತೀವಿ ರೀ. ಮಾರಣ ಏನಾಗ್ತೈತೆ ಅಂದ್ರೆ ರೀ, ಈಗ ನಮ್ಗೆ ಬೇಕಾದಾಗ ಈಗ ನೋಡಿರಿ ಕರೆಂಟ್ ಇಲ್ಲ, ಕರೆಂಟ್ ಮ್ಯಾಗಿನ ಮಷೀನ್ ಇದ್ದವರು ಜಾಸ್ತಿ ಹೊತ್ತು ಕರೆಂಟ್ ಮ್ಯಾಗ ಅದ್ರ ಮ್ಯಾಗನ ರೂಢ ಬಿದ್ದುಬಿಟ್ಟಿರ್ತೈತೆ. ಕರೆಂಟ್ ಬರೋ ಮಟ್ಟ ಕಾಯ್ಕೊತ್ಕೊಂಡಿರ್ಬೇಕು. ಈ ಬ್ಲೌಸ್ ಎಷ್ಟು ಹೊತ್ತಿದ್ರು ನಾನು ಇವತ್ತು ಅರ್ಜೆಂಟ್ ಎರಡು ಹೊಲಿದು ಕೊಡಬೇಕು ರೀ ಅವರಿಗೆ. ಇನ್ನೂ ಮೂರು ಅದಾವೆ ರೀ ಅವರು. ಇವ ಏನೈತಿ ಪ್ಲೇನ್ ಅದಾವೆ ರೀ, ಆಮೇಲೆ ಹೊಲ್ದು ಕೊಡ್ತೀನಿ ರೀ. ಇವು ದೀಡ್ ನಮಸ್ಕಾರ ಹಾಕೋರ್ತಾರತ್ರಿ, ಹೊಲ್ದು ಕೊಡಬೇಕು.
ನಾಳೆ ಗುರುವಾರ ಎಷ್ಟೊತ್ತಿದ್ರು ಹೊಲದ ಕೊಡೋಬೇಕ್ರಿ. ಸ್ನೇಹಿತರೆ, ಹೊರಗಡೆ ತೊಗೊಂಡು ಬಂದೀನಿ ಮಸೀನ. ಒಬ್ಬ ಅಪ್ಪ ಬಂದ, ಅವನ ಕಡೆ ಎತ್ ಅಲ್ಲಿ ಒಳಗಡೆದನ್ನು ತೊಗೊಂಡು ಹೊರಗಿಟ್ಟು ನೋಡ್ರಿ. ಇಲ್ಲಿ ಆಯಿಲ್ ಹಾಕಕತ್ತೀನಿ ರೀ. ಇಲ್ಲೆಲ್ಲ ಹಾಕ್ಬೇಕು ನೋಡ್ರಿ ಆಯಿಲ. ಈ ಸಿಂಗಲ್ ಪಟ ಮಷಿನ್ಕ ಇಲ್ಲಿ ಹಾಗೆ ಇವೆಲ್ಲ ಇವೇನು ಅದಾವಲ್ಲ ಇವು ಗ್ಯಾಪ್ಗಳು ಇಲ್ಲೆಲ್ಲ ಹಾಕ್ಬೇಕು ರೀ ಮ ಎಣ್ಣೆ. ಈ ಥರ ಎಣ್ಣೆ ಉಣಿಸಿ ಒಂದು ಐದು ನಿಮಿಷ ಬಿಟ್ಟಿವಂದ್ರೆ ಮಸೀನ ಒಂದು ಸ್ವಲ್ಪ ಲೂಸ್ ಆದಂಗೆ ಆಗುತ್ತೆ. ಈಗ ಇಷ್ಟು ದಿನ ವರ್ಕ್ ಮಾಡಿಲ್ಲ ಇದ್ರ ಮೇಲ್ಗಡೆ, ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕಿ ಬಿಡ್ತಾಯಿದ್ದೀನಿ ಈ ಥರ. ಹಾಗೆ ಖಾಲಿಲೇ ಹೊಲಿಬೇಕು ಹೋಗ್ತೀವಿ ಹೊಲಿತೀವಲ್ಲ ನಾವು, ಇಲ್ಲಿ ಈ ಸೈಡ್ ಸುದನೆ ಇಲ್ಲೆಲ್ಲ ಆಯಿಲ್ ಹಾಕ್ಬೇಕು ನೋಡಿರಿ. ಇಲ್ಲಿ ಇಲ್ಲಿ ಗೋಳ ಇರ್ತಾವೆ ಕೆಳಗೆ, ಇಲ್ಲಿ ಅಷ್ಟು ಕಡೆ ಇಲ್ಲೆಲ್ಲ ಹಾಕ್ಬೇಕು ರೀ. ಹೊರಗಡೆ ಇಟ್ಟೀನಿ ನೋಡಿರಿ ಮಸೀನ. ಇಲ್ಲಿ ಒಳಗಡೆದು ಇಲ್ಲೇ ಇದೆ ರೀ ಅದು ಮಸೀನ. ಅದು ಸಿಂಗಲ್ ಪಾಟ ಮಷಿನ್ ತೊಗೊಂಡು ಬಂದೀನಿ ರೀ. ಅದಕ್ಕೆ ಇದಕ್ಕೂ ಕೂಡ ಮೋಟ್ರ್ ಐತ್ರಿ. ಮೊದಲೇ ನಾನು ಇದು ಮಷಿನ್ ಮ್ಯಾಗ ಕೂಡ ಮೋಟ್ರ್ ಹಚ್ಚಿ ಹೊಲಿತಾ ಇದ್ದೆ. ಇವಾಗ ಅದು ಹೊಸ ಮಷಿನ್ ತೊಗೊಳ್ಳೋಣ, ಇದು ಮಷಿನ್ ಹಾಗೆ ಇಟ್ಬಿಟ್ಟಿನಿ ರೀ. ಮೋಟ್ರ ಚಾಲೂ ಐತೆ ಏನು ಮಾಡೈತೇನೋ ಗೊತ್ತಿಲ್ಲ ರೀ, ಚಾಲೂ ಇರ್ಬೋದು ರೀ. ಆದರೆ ಆ ಮಷಿನ್ ತೊಗೊಂಡಂದ್ರೆ ಇದನ್ನು ವರ್ಕ್ ನಾನು ವಾಪರ್ಸೇ ಇಲ್ಲ ಮೋಟ್ರ್ ಮ್ಯಾಗ. ಹಾಗೆ ಕಾಲಿಲೇ ಪೆಡಲ್ಲೇ ತುಳ್ದಾರ ಹುಡುಗ್ಯಾರು. ಹೋದ ವರ್ಷ ಒಂದು ವರ್ಷ ಪೂರ ಇದ್ರ ಮ್ಯಾಗನ ನನ್ನ ಟೈಲರಿಂಗ್ ಕ್ಲಾಸ್ನ ಚಾಲೂ ಮಾಡಿದ್ದೆ. ಅವರೆಲ್ಲ ಇದ್ರ ಮ್ಯಾಗನ ಹೊಲ್ದಾರೆ. ಈ ಮಷೀನು ನಾನು ತುಂಬಾ ಫ್ರೆಂಡ್ ಆಗಿದ್ದೀವಿ. ಈಗ ಒಂದು ಒಂದೂವರೆ ವರ್ಷ ಆಯಿತು ಈ ಮಷೀನ ಅಪ್ಡೇಟ್ ಅದನ್ನು ಹೊಲಿದೇ ಇಲ್ಲ, ಇದ್ರ ಮೇಲೆ ಕೆಲಸ ಮಾಡೇ ಇಲ್ಲ. ಇಪ್ಪತ್ತು ವರ್ಷ ಸಮೀಪ ಬತ್ರಿ ಇದು ಮಷೀನ್. ಆದರೂ ಕೂಡ ಅದನ್ನು ನನಗೆ ಮಾರೋಕ್ಕೆ ಇಷ್ಟನೇ ಇಲ್ಲ. ಹಳೆ ಮಷೀನ್ ಇದ್ದರೆ ಏನು ಕೆಡ್ಸೋಂಗಿಲ್ಲ, ಇದ್ರಿದ್ದು ಮನೆ ಲಕ್ಷ್ಮಿ ಹಾಗೆ ಅದನ್ನು ಇಟ್ಟರೆ ಏನಾಗಲ್ಲ. ಬಾದಾದರೆ ಇನ್ನು ಕೊಡ್ಬೋ ಬಿಸಾಡ್ಬೋದು. ಚೆನ್ನಾಗಿರೋದು ಹೇಗೆ ಬಿಸಾಡಕ್ಕೆ ಬರ್ತೈತೆ ನೋಡಿ. ಚೆನ್ನಾಗಿದೆ ಇದು ಡರ್ಬಿ ಮಷೀನ. ಅದು ಪಿಕೋ ಮಷೀನ್ ಕೂಡ ಡರ್ಬಿದೈತಿ. ಈಗೇನು ಹೊಸ ಮಷೀನ್ ನಾನು ದಿನ ಡೈಲಿ ಹೊಲಿತೇನಲ್ಲ, ಅದು ರಾಲ್ಸನ್ ಮಷೀನ್ ಐತ್ರಿ. ಇದು ನೋಡಿ ನಮ್ಮಮ್ಮ ಕೊಡ್ಸಿರೋ ಮಷೀನ. ಇದನ್ನು ನನಗೆ ನೆನಪಿನ ನೆನಪು ಎಷ್ಟೋ ವರ್ಷ ಹೋದ್ರೂ ನಮ್ಮಮ್ಮಂದ ನೆನಪು ಇದರಲ್ಲೇ ಇರ್ತೈತಲ್ವ. ಎಷ್ಟು ಮನುಷ್ಯಾಗ ಒಂದೊಂದು ಥರ ಒಂದೊಂದು ವಸ್ತು ಆಯಿತು, ಒಂದೊಂದು ಎಲ್ಲ ನೆನಪಿನ ನೆನಪು ಆಗಿ ಇರ್ತಾವ್ರಿ. ಅವನ್ನ ಕೊಡಕ್ಕೆ ಹೋಗಬಾರ್ದು, ಹಳೆ ಮಷೀನ್ ಅಂತೇಳಿ ಒಗ್ಯಕ್ಕೆ ಹೋಗಬಾರ್ದು. ಅದನ್ನು ಮನೆ ಲಕ್ಷ್ಮಿ ಅಂತೇಳಿ ಅದನ್ನು ಒಂದು ಮೂಲೇಲಿ ಇಟ್ಟರು ಮೀರಿ ನಡಿತೈತೆ, ನಾವು ವಾಪಸ್ಲಿಕ್ರು ಮೀರಿ. ಯಾವುದ್ರ ಮ್ಯಾಗನೂ ತುಂಬಾ ಇದೇನು ಹಳೇದಾಗಿದೆ ಒಗಿಬೇಕು ಅಂತೇನಿಲ್ಲ. ಬಟ್ಟೆ ಆದ್ರೆ ಒಗಿಬೋದು, ವಸ್ತುಗಳಿಗೆ ಅವು ಒಂದೊಂದು ಅದ್ರದ್ದು ಅದ್ರ ಹಿಂದೆ ನಮಗೆ ತುಂಬಾ ನೆನಪಿನ ಇದು ಇರ್ತೈತಿ, ಅಟ್ಯಾಚ್ಮೆಂಟ್ ಇರ್ತೈತಿ. ಅದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ಹಳೇದೈತಿ ಇದನ್ನೇನು ಮಾಡೋದು, ಒಂದು ವಸ್ತುನ ಆಯಿತು, ಒಂದು ಮನುಷ್ಯನ ಆಯಿತು, ಯಾವುದೇ ಇರಲಿ, ಯಾರೂ ಮಸೀನನ ಆಯಿತು ಮನುಷ್ಯನ ಆಯಿತು, ಹಳೇದಾಗೈತೆ ಅಂದ್ರೆ ಅದರ ಬೆಲೆ ಇನ್ನೂ ಕಡಿಮೆ ಆಯಿತು. ಇದನ್ನು ನಾವು ಮೂಲೆಯಲ್ಲಿ ಇಡಬೇಕಲ್ಲ ಅಂತೇನಿಲ್ಲ, ಒಂದಲ್ಲ ಒಂದು ಟೈಮ್ದಾಗ ಅದು ಹಳೆ ಮಷಿನ್ ಕೂಡ ನಮಗೆ ಉಪಯೋಗ ಬರ್ತೈತೆ ನೋಡಿರಿ. ಇವಾಗ ನನ್ಗೆ ಅದು ಹೊಸ ಮಿಷಿನ್ ತೊಗೊಂಡು ಬಂದಂದ್ರೆ ಈ ಮಷಿನ್ ಮೇಲ್ಗಡೆ ಬಟ್ಟೆ ಹೊಲಿದೇ ಇಲ್ಲ. ಆದರೆ ಈಗ ಕೊಳೆ ಮ್ಯಾಗಿ ನಾನು ಮತ್ತೆ ಅದ್ರ ಇದನ್ನು ತೊಗೊಂಡು ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತು ಆಯಿಲ್ ಹಾಕಿ ಬಟ್ಟೆ ಹೊಲಿತಾ ಹೊಲಿಬೇಕಂತ ಸ್ಟಾರ್ಟ್ ಮಾಡೀನಿ ರೀ. ಬರೀ ಬಟ್ಟೆ ಹೊಲಿತೀನಿ ಸ್ನೇಹಿತರೆ. ಇನ್ನು ಕರೆಂಟ್ ಅಂತೂ ಬರೋಂಗಿಲ್ಲ. ಕರೆಂಟ್ ಇಲ್ದಾಗ ಇಂಥ ಮಷಿನ್ಗಳು ಎಷ್ಟು ಉಪಯೋಗ ಬರ್ತಾವೆ. ನಾವು ಎಷ್ಟೋ ದುಡ್ಡು ಕೊಟ್ಟು ಮಷಿನ್ ತೊಗೊಂಡು ಬಂದ್ರು ರೀ, ಈ ಹಳೆ ಮಷಿನ್ ಅಷ್ಟು ಖುಷಿ ಎದರಲ್ಲೂ ಸಿಗಂಗಿಲ್ಲ ನೋಡಿ. ನೋಡಿದ್ರಲ್ಲ ಮಷೀನು ಯಾವ ಥರ ಇತ್ತು. ಅಮ್ಮನ ಪ್ರೀತಿ ಐತಿ ಅದ್ರೊಳಗಡೆ. ಅಮ್ಮ ಕೊಡಿಸ್ಬೇಕಾದ್ರೆ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕೂಡಿಟ್ಟು ನನಗೆ ವಿದ್ಯೆ ಕೊಟ್ಟಿದ್ದಾರೆ ಅವಾಗ ಆ ಮಷಿನ್ ತೊಗೋಬೇಕಾದ್ರೆ. ಹಾಗೆ ಮನೆಯಲ್ಲಿ ಎಷ್ಟೋ ಜನಗಳಿಗೆ ಏನೂ ತೊಗೊಳಕ್ಕೆ ಆಗ್ತಿರಲ್ಲ, ಅಂಥ ಸಂದರ್ಭದಾಗ ಕೂಡಿಟ್ಟು ಕೊಡಿಸಿದಂಥ ಮಷೀನ ನಮ್ಮ ಮನೆಯವ್ರು ಅಂತಾರೆ, ಹಳೆ ಮಷಿನ್ ಏನು ಮಾಡೋದು, ಕೊಟ್ಟು ಬಿಡೋಣ, ಯಾರಿಗಾದರೂ ಉಪಯೋಗ ಆಗ್ತೈತಲ್ಲ ತಂತಾರ ಕರೆ. ಆದರೂ ಕೂಡ ನನಗೆ ನಮ್ಮ ಅಮ್ಮನ ಪ್ರೀತಿ ಅದರಲ್ಲಿ ಐತಂದು ಇಟ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಯಾವುದೇ ಹಳೆ ವಸ್ತು ಐತೆ ಅಂತೇಳಿ ಅದನ್ನ ಬಿಸಾಡಿದ್ರೆ ನಮ್ಗೆ ಅದನ್ನು ಆ ದುಡ್ಡು ಜಾಸ್ತಿ ದಿನ ಉಳಿಯಲ್ಲ ಅವ್ರು ಕೊಟ್ಟಿರೋ ದುಡ್ಡು. ಆದರೆ ಅದು ಇದ್ದು ಇತ್ತಂದ್ರೆ ಪದೇ ಪದೇ ನಮಗೆ ನೆನಪು ಆಗ್ತೈತಲ್ಲಲ್ವ. ಇದು ಕೊಡಿಸೋ ಮುಂದೆ ಎಷ್ಟು ನಾನು ಕಲಿ ಮುಂದೆ ಎಷ್ಟು ಕಷ್ಟಪಟ್ಟು ಕಲ್ತಿದ್ದೆ, ಈ ಕೊಡಿಸೋ ಮುಂದೆ ಎಷ್ಟು ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರ ನೆನಪು ಇದು ಇರ್ತೈತೆ ನೋಡಿರಿ. ಮಷೀನ್ ಮನೆ ಒಳಗಡೆ ಯಾವುದೇ ಒಂದು ವಸ್ತುಕ್ಕಾದರೂ ಇಷ್ಟು ಅಮೌಂಟ್ ಕೊಟ್ಟಿವಲ್ಲ ಅಂತೇಳಿ ಅದು ಎಲ್ಲ ಬ್ಲೌಸ್ ಮುಗಿಸಿದೆ ರೀ. ಮಷೀನ ಹೊರಗಡೆ ಇಟ್ಟು ಹೊರಗಡೆ ಇಟ್ಟು ಅದನ್ನು ಟಿಚಿಂಗ್ ಮಾಡಿ ಅದೊಂದು ಬ್ಲೌಸ್ ರೆಡಿ ಮಾಡಿದೆ. ಒಂದೇ ಆಯ್ತು ರೀ. ಅದ್ರಾಗೆ ಇನ್ನೊಂದು ಮಾ ಹೊಲಿಬೇಕಂದ್ರೆ ರೀ ಖಾಲಿಲಿ ಅದು ಸ್ವಲ್ಪ ದಿನ ಆಯ್ತು ರೀ, ಈಗ ಬಿಟ್ಟಿನಿ ರೀ. ಅದು ನನಗೆ ಸರಿಯಾಗಿ ಇದು ಆಗಲಿಲ್ಲ, ಕಾಲು ನೋವು ಬಂದಂಗೆ ಆಗಕತ್ರಿ. ಈಗೆಲ್ಲ ನೋಡಿರಿ ಹೊಸ ಮಷಿನ್ ಬರೋಣ ಹಳೆ ಮಷಿನ್ಗಳು ಆ ಕಡೆ ಇಟ್ಟಿವಂದ್ರೆ ಅದ್ರ ಮ್ಯಾಗ ನಾವು ಕೆಲಸ ಮಾಡಿರಂಗಿಲ್ಲ. ಈಗ ಒಮ್ಮೆ ಕೂಡಂಗಿಲ್ಲ, ಅದು ಒಂದೇ ಒಂದೇ ಬ್ಲೌಸ್ ಆಯ್ತು ರೀ. ಹಾಗೆ ಮಳೆ ಗಾಳಿ ಚಾಲು ಆಗಿಬಿಡ್ತು ಸಂಜೆ. ಜಲ್ದಿನ ಮನೆಗೆ ಬಂದೀವಿ ರೀ. ಅದು ಬ್ಲೌಸ್ ಮುಗಿಸಿ ಬಂದು ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿರಿ. ಒಲೆ ಮೇಲ್ಗಡೆನೇ ರೊಟ್ಟಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಷ್ಟ ಮಾಡಿದ್ದೆ. ನಮ್ಮ ಮನೆಯವರು ರಾತ್ರಿನ ಜಾ ಊಟ ಮಾಡೋದು ನಾವು ರಾತ್ರಿನ ಎಲ್ಲರೂ ಕೂಡಿ ಜಾಸ್ತಿ ಊಟ ಮಾ ಜಾಸ್ತಿ ಹೊತ್ತು ಟೈಮ್ ಸ ಇದು ಮಾಡೋದನ್ನು ರಾತ್ರಿ ಊಟ ಮಾಡೋ ಮುಂದೆ ಮುಂಜಾನೆ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ಬಿಡ್ತಾರೆ, ನಮ್ದು ಕೆಲ್ಸಕ್ಕೆ ನಾವು ಅವಸರ್ಲೆ ಹೋಗೋದಾಗ್ತೈತೆ ರೀ. ಯಾರೂ ಕೂತ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದಕ್ಕೋಸ್ಕರ ನಾನು ರಾತ್ರಿನೇ ಜಾಸ್ತಿ ಊಟಕ್ಕೆ ಏನಾದರೂ ವೆರೈಟಿ ಮಾಡೋದಾದ್ರೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಈಗ ರೊಟ್ಟಿ ಮಾಡ್ತಾಯಿದ್ದೀನಿ. ಚಿಕನ್ ತೊಗೊಂಡು ಬಂದಿದ್ರು, ಚಿಕನ್ ಸಾಂಬಾರು ಮಾಡಿದೆ, ರೊಟ್ಟಿ ಬಿಸಿ ರೊಟ್ಟಿ ಒಲೆ ಮೇಲ್ಗಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತಿನ ರುಟೀನ ಹಿಂಗಿತ್ತು, ಯಾ ಹೆಂಗೆ ಅನ್ಸಿತ್ತಂತ ನಿಮ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ಥರ ವಿಡಿಯೋನ ಹಾಕೋಕೆ ಹಾಕೋ ಹಾಕ್ತಾ ಇರ್ತೀನಿ.
ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿ. ವಾಚ್ ಅವರ್ ಟೈಮಿಂಗ್ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಜಾಸ್ತಿ ಅಂತ ವಿಡಿಯೋ ಎಂಡ್ ಇಲ್ಲಿಗೆ ಬಿಡಬೇಕಂತ ತಲೆ ಒಳಗಡೆ ಒಂದೊಂದು ಸಲ ಬರ್ತೈತೆ. ಆದರೂ ಕೂಡ ಇಲ್ಲಿವರೆಗೆ ಮಾಡ್ತಾ ಇದ್ದೀನಲ್ಲ ಕೆಲಸ, ಬಿಡಬಾರ್ದು ಇದನ್ನು ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂದಿನಿ. ರೊಟ್ಟಿ ನೋಡಿರಿ ನಾನು ಯಾವ ಥರ ಮಾಡ್ತೀನಿ ರೀ. ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡೋದು ರೊಟ್ಟಿ ಒಲೆ ಮೇಲ್ಗಡೆ. ಒಲೆ ಮೇಲ್ಗಡೆನೇ ಜಾಸ್ತಿ ಮಾಡೋದು. ನಾನು ಗ್ಯಾಸಿನ ಮ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ಮಾಡ್ತೀನಿ, ಒಲೆ ಮೇಲ್ಗಡೆ ಮಾಡ್ತಾಯಿದ್ದೀನಿ ನೋಡಿರಿ. ಎಷ್ಟು ರೊಟ್ಟಿ ಮಾಡೀನಿ, ಎಷ್ಟು ದೊಡ್ಡ ಆಗ್ತಾವೆ ರೊಟ್ಟಿ. ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿರಿ. ನಮ್ಮಮ್ಮ ಕೂಡ ಇದೇ ಥರ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಒಂದು ಸ್ವಲ್ಪ ಮಾಡ್ಬೇಕನ್ನೋದ್ರಾಗ ಜಾಸ್ತಿ ಆಗಿಬಿಡ್ತೈತೆ ರೀ ಒಲೆ ಮೇಲ್ಗಡೆ ಮಾಡ್ತಾಯಿದ್ರೆ. ತುಂಬಾ ಸೆಕೆ ಆಗ್ತಾಯಿದ್ದು. ಹಾಗೆ ನನ್ನ ಮಗ ಊಟ ಮಾಡೋಕೆ ಕೂತಿದ್ದ, ಅವನ ಕಡೆನೇ ಒಂದು ಸ್ವಲ್ಪ ಮೊಬೈಲ್ ಕೊಟ್ಟು ವಿಡಿಯೋ ಮಾಡೋಕೆ ಹೇಳಿದ್ದೆ ನೋಡಿರಿ. ಯಾವ್ದು ಹೆಂಗೆ ಬರ್ತೈತೆ, ಹೆಂಗೆ ಅವನು ಮಾತಾಡ್ತಾ ಇದ್ದ, ಮಮ್ಮಿ ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ದಾರೆ. ಅವಾಗ ತುಂಬಾ ಸೆಕೆ ಆಗ್ತಾಯಿದ್ದು, ಹ್ಯಾಂಗೆ ಮಾತಾಡ್ದಪ್ಪ ಏನು ಮಾತಾಡ್ದು ಅಂತ ನಾನು ಅವ್ನಿಗೆ ಹೇಳ್ತಾ ಇದ್ದೆ. ಹಾಗೆ ಮೊಬೈಲ ಅಲ್ಗಾಡಿಸ್ತಾ ಇದ್ದ ಅವ ಊಟ ಮಾಡ್ಕೋತು. ಫ್ಯಾನಿನ ಸೌಂಡ್ ಬರ್ತಾಯಿತ್ತು, ಹೊರಗಡೆ ಟಿ ವಿ ಹಚ್ಚಿದ್ರು, ಎಲ್ಲ ವ್ಯಾಲ್ಯೂಮ್ ಬರ್ತೈತೆ ಅಂತ ಅಂದ್ಕೊಂಡು ನಾನು ಅಲ್ಲಿ ವಾಯ್ಸ್ ಓವರ್ ಕೊಟ್ಟು ಕೊಡೋಕ್ಕಾಗಲಿಲ್ಲ. ಇವಾಗ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಬೇಕಂತಿತ್ತು. ಪ್ಲೀಸ್ ಎಲ್ಲರೂ ವಿಡಿಯೋನ ಎಂಡ್ವರೆಗೆ ನೋಡಿ. ಲೈಕು ನೀವು ಲೈಕ್ ಮಾಡ್ರೆ ನಮಗೂ ಒಂಥರ ಖುಷಿ ಅನಿಸುತ್ತೆ, ವಿಡಿಯೋ ಅವ್ರಿಗೆ ಇಷ್ಟ ಆಗೈತಲ್ಲ ಲೈಕ್ ಮಾಡ್ಯಾರಲ್ಲ ಅಂತ ಅನ್ಕೋತೀನಿ. ಇವತ್ತು ಸ್ಟ್ಯಾಂಡ್ ತರಬೇಕಾಗೈತ್ರಿ. ನಾನು ಟ ಕಟ್ಟಿಂಗು ಟಿಚಿಂಗು ವಿಡಿಯೋ ಹಾಕಿದರೆ ನನಗೆ ವ್ಯೂಸ್ ಜಾಸ್ತಿ ಬರ್ತೈತೇನೋ ಅನ್ಕೊಳಕತ್ತೀನಿ. ಅದಕ್ಕೋಸ್ಕರ ಸ್ಟ್ಯಾಂಡಿಗೆ ಅಮೌಂಟ್ ಜಾಸ್ತಿ ಆಗ್ತೈತೆ, ಎಷ್ಟು ಇರ್ತೈತೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಬಾಯ್.